ನಾಳೆ ನಿಮ್ಮ ತಾಯಿ ನೋಡೋದಕ್ಕೆ ಹೋಗ್ಬೋದು. ನೀನ್ ಸ್ನಾನಕ್ಕೆ ಹೋದಾಗ ನಿಮ್ಮ ಕಡೆ ಲಾಯರ್ ಫೋನ್ ಮಾಡಿ ಹೇಳಿದ್ರು.
ಸಾಹೇಬ್ರೆ, ನಿಜನಾ?
ಲೇ
ನಿಜಾನೇ ನಿಜಾನೇ ಇರುತ್ತೆ ಬಿಡಿ. ಅಲ್ಲ, ಸುಮ್ನೆ ನೀವ್ ಯಾಕೆ ಸುಳ್ಳು ಹೇಳ್ತೀರಾ ಅಲ್ವಾ? ನಾಳೆ ನಾನು ನನ್ನ ಅಮ್ಮನ್ ನೋಡ್ತಾ ಇದ್ದೀನಿ, ನನ್ನ ಭಾಗ್ಯಮ್ಮನ್ ನೋಡ್ತಾ ಇದ್ದೀನಿ. ನಾನು ನನ್ನ ಅಮ್ಮಂಗೆ ಏನ್ ತಗೊಂಡೋಗ್ಲಿ, ಏನ್ ಕೊಡ್ಲಿ ಅವ್ರಿಗೆ? ಹಾ, ಅಮ್ಮಂಗೆ ಕಜಾಯ ಅಂದ್ರೆ ತುಂಬಾ ಇಷ್ಟ. ನಾನು ಅಮ್ಮಂಗೆ ಕಜಾಯನೇ ತಗೊಂಡ್ ಹೋಗ್ಬಿಡ್ತೀನಿ.
ಅಯ್ಯೋ ಕರ್ಮವೇ. ಅಲ್ಲ, ಸೆಲೆಬ್ರೇಷನ್ಗೂ ಸಾವುಗೂ ಕಜಾಯನೇನಾ?
ಏ, ಅದೆಲ್ಲ ನಮ್ ಸೆಂಟಿಮೆಂಟು ಸಾಹೇಬ್ರೆ, ನಿಮ್ಗೆ ಅದೆಲ್ಲ ಅರ್ಥ ಆಗಲ್ಲ, ಸುಮ್ಮನೆ. ಸಾಹೇಬ್ರೆ, ನಿಮ್ಗೆ ಗೊತ್ತಾ, ನಾನ್ ಮಾಡೋ ಕಜಾಯಕ್ಕೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದಿದ್ದೆ ನನ್ನಮ್ಮ. ಸಾಹೇಬ್ರೆ, ನಿಮ್ಗೆ ಗೊತ್ತಾ ಸಾಹೇಬ್ರೆ, ನನ್ನಮ್ಮ ಆ ದೇವ್ರು ಎರಡೂ ಒಂದೇ. ಅವ್ರು ತಿಂದು ಆನಂದ ಪಟ್ರೆ ಇಡೀ ದಿನ ಒಳ್ಳೆ ಕಲೆಕ್ಷನ್. ಅದ್ರಲ್ಲಿ ಒಂದ್ ಸ್ವಲ್ಪ ದುಡ್ಡು ನಮ್ಮ ಅಪ್ಪನ ಕೈ ಕೊಟ್ಬಿಟ್ರೆ ಆ ಇಡೀ ದಿನ ನಮ್ಮಪ್ಪ ಅದ್ ಎಷ್ಟು ಖುಷಿ ಪಡೋರೋ ಏನೋ. ಅವತ್ ನನ್ಗೆ ಇಷ್ಟ ಅಂತ ಅಮ್ಮ ಈರುಳ್ಳಿ ಚಿತ್ರಾನ್ನ, ಕಾಯಿ ಚಟ್ನಿ ಮಾಡೋರು. ನಮ್ಮಪ್ಪನೇ ನನ್ಗೆ ಕೂರಿಸ್ಕೊಂಡು ತಿನ್ಸೋರು. ಆ ದಿನ ಮತ್ತೆ ಯಾವಾಗ ಬರುತ್ತೋ ಏನೋ, ಬರಲ್ಲ ಅಲ್ವಾ? ಯಾಕಂದ್ರೆ ನನಗಪ್ಪನೇ ಇಲ್ವಲ್ಲ. ಮತ್ತೆ ಆ ದಿನ ಎಲ್ಲಿ ಬರುತ್ತೆ?
ಇದು ಒಳ್ಳೆ ಕತೆ. ನಿನಗೆ ಸಂತೋಷ ಆಗೋ ವಿಷಯ ಹೇಳಿದ್ರು ದುಃಖ ಮಾಡ್ಕೋತೀಯ, ಬೇಜಾರಾಗೋ ವಿಷಯ ಹೇಳಿದ್ರೆ ಇನ್ನೂ ಬೇಜಾರು ಮಾಡ್ಕೋತೀಯ. ನೋಡು, ಈಗಾಗೋಗಿರೋ ವಿಚಾರನ ನೆನೆಸ್ಕೊಂಡು ದುಃಖ ಪಡೋದ್ರಲ್ಲಿ ಅರ್ಥನೇ ಇಲ್ಲ. ಸ್ಟ್ರಾಂಗ್ ಆಗಿರೋ ಭೂಮಿ. ಈಗ ಅಮ್ಮನ ನೋಡೋದಕ್ಕೆ ಹೋಗ್ತಾ ಇದೆಯಾ ಅನ್ನೋ ಖುಷಿ ಪಡು.
ನಿನ್ನ ಜೊತೆ ನನ್ನ ಕತೆ.